ಈ ಅನಂತ ಬ್ರಹ್ಮಾಂಡದಲ್ಲಿ ಪ್ರತಿಯೊಂದು ಗ್ರಹ ನಕ್ಷತ್ರಕ್ಕೂ ತನ್ನದೇ ಆದ ದೈವಿಕ ಶಕ್ತಿ ಇದೆ. ಅವುಗಳಲ್ಲಿ ನ್ಯಾಯದ ದೇವತೆ, ಶಕ್ತಿ ಮತ್ತು ಕರ್ತವ್ಯದ ಪ್ರತೀಕ ಶನಿದೇವರು. ಅವರ ದೃಷ್ಟಿ ಭಯ ಹುಟ್ಟಿಸಬಹುದು, ಆದರೆ ಅದು ಶಿಕ್ಷೆಗಾಗಿ ಅಲ್ಲ, ಮನುಷ್ಯನನ್ನು ಧರ್ಮ ಮಾರ್ಗಕ್ಕೆ ತರುವುದಕ್ಕಾಗಿ.
ಒಂದು ದಿನ ಇಂದ್ರನ ಸಭೆಯಲ್ಲಿ ಎಲ್ಲಾ ದೇವತೆಗಳು ಕೂಡಿದ್ದರು. ಅವರ ಮುಖಗಳಲ್ಲಿ ಚಿಂತೆಯ ಛಾಯೆ. ಇಂದ್ರನು ಹೇಳಿದನು, ಓ ದೇವತೆಗಳೇ, ಭೂಲೋಕದ ಜನರು ಭಯದಿಂದ ಬದುಕುತ್ತಿದ್ದಾರೆ. ಶನಿದೇವರ ದೃಷ್ಟಿಯಿಂದ ಅವರಿಗೆ ದುಃಖ ಹೆಚ್ಚಾಗಿದೆ. ಜನರು ನಂಬಿಕೆ ಕಳೆದುಕೊಳ್ಳುತ್ತಿದ್ದಾರೆ. ಆ ಸಮಯದಲ್ಲಿ ಸಭೆಯೊಳಗೆ ದೈವಿಕ ಪ್ರಭೆ ತುಂಬಿತು. ಅದು ಹನುಮಂತ. ಹನುಮಂತನು ನಮಸ್ಕರಿಸಿ ಹೇಳಿದನು, ದೇವರಾಜ, ಚಿಂತೆ ಬೇಡ.
ಆಕಾಶಗಂಗೆಯನ್ನು ದಾಟಿ ಹನುಮಂತನು ಶನಿಲೋಕಕ್ಕೆ ತಲುಪಿದನು.
ನಾನು ಶನಿದೇವರನ್ನು ಭೇಟಿಯಾಗಿ ಭಕ್ತರ ಕಲ್ಯಾಣಕ್ಕಾಗಿ ವಿನಂತಿಸುತ್ತೇನೆ.
ಅಲ್ಲಿ ಕಪ್ಪು ವಾಹನದ ಮೇಲೆ ಕುಳಿತಿರುವ ಶನಿದೇವರನ್ನು ಕಂಡನು. ಅವರ ತೇಜಸ್ಸು ಭಯಾನಕವಾಗಿ ಹೊಳೆಯುತ್ತಿತ್ತು. ಹನುಮಂತನು ನಮಸ್ಕರಿಸಿ ಹೇಳಿದನು, ಪ್ರಣಾಮ ಶನಿದೇವರೇ, ನಿಮ್ಮ ದೃಷ್ಟಿಯಿಂದ ನಿರಪರಾಧಿ ಭಕ್ತರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ದಯವಿಟ್ಟು ಅವರಿಗೆ ಕೃಪೆ ತೋರಿಸಿ.
ಶನಿದೇವರು ಗಂಭೀರ ಧ್ವನಿಯಲ್ಲಿ ಹೇಳಿದರು, ಪವನಪುತ್ರ ಹನುಮಂತ, ನಾನು ಎಲ್ಲರ ಕರ್ಮ ಫಲವನ್ನು ನೀಡುವುದು ನನ್ನ ಧರ್ಮ. ನಾನು ನನ್ನ ದೃಷ್ಟಿಯನ್ನು ನಿಲ್ಲಿಸಲಾರೆ, ಏಕೆಂದರೆ ಅದು ಲೋಕದಲ್ಲಿ ಸಮತೋಲನ ಕಾಪಾಡುತ್ತದೆ. ಹನುಮಂತನು ಸೌಮ್ಯವಾಗಿ ನಗುತ್ತಾ, ನಾನು ನಿಮ್ಮ ಧರ್ಮವನ್ನು ಅರ್ಥ ಮಾಡಿಕೊಂಡಿದ್ದೇನೆ ದೇವರೇ. ಆದರೆ ಹೆಚ್ಚು ದುಃಖವು ಸಜ್ಜನರನ್ನು ಕುಗ್ಗಿಸುತ್ತದೆ. ನೀವು ನನ್ನ ಮೇಲೆ ನಿಮ್ಮ ದೃಷ್ಟಿಯನ್ನು ಪ್ರಯೋಗಿಸಿ ನೋಡಿ. ಅದು ನನಗೆ ಹಾನಿ ಮಾಡದಿದ್ದರೆ ನನ್ನ ಭಕ್ತರನ್ನು ನಿಮ್ಮ ದೃಷ್ಟಿಯಿಂದ ರಕ್ಷಿಸುವ ಆಶೀರ್ವಾದ ನೀಡಿ. ಶನಿದೇವರು ಒಪ್ಪಿ ತಮ್ಮ ಭಯಾನಕ ದೃಷ್ಟಿಯನ್ನು ಹನುಮಂತನ ಮೇಲೆ ಹರಿಸಿದರು. ಕ್ಷಣಕಾಲ ಬ್ರಹ್ಮಾಂಡವೇ ನಡುಗಿತು. ಆದರೆ ಹನುಮಂತನು ಶಾಂತವಾಗಿ ಕುಳಿತು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಪ ಮಾಡುತ್ತಿದ್ದನು. ಅವನ ದೇಹದಿಂದ ದಿವ್ಯ ತೇಜಸ್ಸು ಹೊಳೆಯಿತು. ಶನಿದೇವರ ದೃಷ್ಟಿ ಅವನ ಮೇಲೆ ಯಾವುದೇ ಪ್ರಭಾವ ಬೀರಲಿಲ್ಲ. ಶನಿದೇವರ ಮುಖ ಮೃದುಗೊಂಡಿತು. ಅವರು ಕೈಜೋಡಿಸಿ ಹೇಳಿದರು, ಓ ಹನುಮಂತ, ನಿನಗೆ ನನ್ನ ದೃಷ್ಟಿಯ ಪ್ರಭಾವ ಇಲ್ಲ. ನಾನು ಆಶೀರ್ವಾದ ಕೊಡುತ್ತೇನೆ. ಯಾರು ಶನಿವಾರದಂದು ನಿನ್ನ ಪೂಜೆ ಮಾಡಿ, ಎಣ್ಣೆ ಅರ್ಪಿಸಿ, ನಿನ್ನ ನಾಮಸ್ಮರಣೆ ಮಾಡುತ್ತಾರೋ, ನನ್ನ ದೃಷ್ಟಿ ಅವರಿಗಾಗಿ ಆಶೀರ್ವಾದವಾಗುತ್ತದೆ. ಆ ದಿನದಿಂದ ಜನರು ಶನಿವಾರದಂದು ಹನುಮಂತನನ್ನು ಪೂಜಿಸುತ್ತಾರೆ, ಎಣ್ಣೆ ಅರ್ಪಿಸುತ್ತಾರೆ ಮತ್ತು ಶನಿದೇವರನ್ನು ಸ್ಮರಿಸುತ್ತಾರೆ. ಶನಿದೇವರ ಭಯಾನಕ ದೃಷ್ಟಿ ಅವರಿಗೆ ಶಕ್ತಿ, ಧೈರ್ಯ ಮತ್ತು ಧರ್ಮದ ಮಾರ್ಗದರ್ಶನ ನೀಡುತ್ತದೆ. ಇಂದಿಗೂ ಹನುಮಂತ ಮತ್ತು ಶನಿದೇವರು ಒಟ್ಟಿಗೆ ಭಕ್ತರನ್ನು ರಕ್ಷಿಸುತ್ತಾ ಅವರನ್ನು ಧರ್ಮದ ಮಾರ್ಗದಲ್ಲಿ ನಡೆಯಲು ಪ್ರೇರೇಪಿಸುತ್ತಾರೆ.